ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಮಂಗಳವಾರದ ಮಿನಿ ಬೆಳಗ್ಗೆಗೆ ಸ್ವಾಗತ. ಇವತ್ತಿನ ಬ್ಲಾಗಲ್ಲಿ ನಿಮ್ಗಳ ಜೊತೆ ಒಂದು ಸ್ವಲ್ಪ ಮಾತುಕತೆ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜೀವನದಲ್ಲಿ ಬಾಲ್ಯದಲ್ಲಿ ಒಂದಷ್ಟು ಕನಸುಗಳನ್ನ ಕಟ್ಕೊಂಡಿರ್ತೀವಿ. ನಮ್ಮ ಟೀಚರ್ಸ್ ಕೂಡ ಕೇಳಿರ್ತಾರೆ, ನೀವು ಮುಂದೆ ಏನಾಗಬೇಕು ಅಂತ. ಒಂದಷ್ಟು ಕನಸುಗಳು ನೆನ್ಸಾಗ್ತವೆ, ಒಂದಷ್ಟು ಜನ ಕನಸುಗಳು ನೆನ್ಸಾಗೋದೇ ಇಲ್ಲ. ಹಾಗೆ ನನಗೂ ಒಂದು ಪುಟ್ಟ ಕನಸಿತ್ತು, ಈ ಥರ ನನ್ನೊಂದೊಂದು ಕುಕ್ಕಿಂಗ್ ವಿಡಿಯೋನೋ ಇಲ್ಲ ನಮ್ಮ ಲೈಫಲ್ಲೂ ಕೂಡ ಒಂದಷ್ಟು ಆಸೆಗಳಂತ ಇರುತ್ತೆ, ಏನಾದರೂ ಮಾಡಬೇಕು ಅನ್ನೋ ಒಂದು ಛಲ ಇರುತ್ತೆ. ಎಷ್ಟೋ ಜನಕ್ಕೆ ಆ ಕನಸು ನೆನಸಾಗಿರುತ್ತೆ, ಎಷ್ಟೋ ಜನಕ್ಕೆ ಆ ಕನಸುಗಳಾಗಿರಲ್ಲ. ಆದರೂ ಪುಟ್ಟ ಪುಟ್ಟ ಪ್ರಯತ್ನಗಳನ್ನ ನಾವು ಮನೇಲಿದ್ದರೂ ಧೃತಿಗೆಡದೆ ಪ್ರಯತ್ನಗಳು ಮಾಡಬೇಕಾಗತ್ತೆ. ಹಾಗೆ ನಾನು ಕೂಡ ಒಂದು ಪುಟ್ಟ ಪ್ರಯತ್ನ ಸ್ಟಾರ್ಟ್ ಮಾಡಿದ್ದೀನಿ, ನಿಮ್ಗಳ ಜೊತೆ ವಿಡಿಯೋಗಳನ್ನ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಈ ಥರ ಎಷ್ಟೋ ಜನಕ್ಕೂ ಆಸೆಯಾಗಿ ಯೂಟ್ಯೂಬಲ್ಲಿ ಪುಟ್ಟ ಪುಟ್ಟ ಕನಸುಗಳನ್ನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಸ್ವಲ್ಪ ಸಪೋರ್ಟ್ ಮಾಡಿ ನೋಡಿದ್ರೆ ಅವ್ರ ಕನಸುಗಳು ಕೂಡ ನೆನಸಾಗತ್ತೆ, ಅವರಲ್ಲಿರೋ ಒಂದಷ್ಟು ಟ್ಯಾಲೆಂಟ್ಗಳು ಕೂಡ ನಿಮ್ಮ ಜೊತೆ ಪರಿಚಯ ಆಗತ್ತೆ ಅಂತ ಹೇಳ್ತಾ ನಿಮ್ಮ ಜೊತೆ ನಾನು ಕೂಡ ಒಬ್ಬಳಾಗಿ ಯೂಟ್ಯೂಬ್ ವೀಡಿಯೋಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೂ ನನ್ನ ವೀಡಿಯೋಗಳು ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಡೇನ ಸ್ಟಾರ್ಟ್ ಮಾಡೋಣ ಬನ್ನಿ. Welcome to Rathna kitchen. ಇನ್ನು ನಮ್ಮ ಯಜಮಾನ್ರು ಹಿಂದಿನ ದಿನನೇ ಪಲಾವ್ ಬೇಕು, ನಾಳೆ ನಾನು ಊರಿಗೆ ಹೋಗ್ತೀನಿ, ಪಲಾವ್ ಮಾಡಿಕೊಡು ಅಂತ ಹೇಳಿದ್ರು. ಹಂಗಾಗಿ ತರಕಾರಿ ಎಲ್ಲ ತೊಗೊಂಡ್ಬಂದಿದ್ದಾರೆ. ಇನ್ನು ರಾತ್ರಿ ಬೆಳಗ್ಗೆ ಸ್ವಲ್ಪ ಪಾತ್ರೆಗಳನ್ನೆಲ್ಲ ಬಾಕಿ, ಪಾತ್ರೆ ಎಲ್ಲ ತೊಳೆದು ಮುಗಿಸಿದ್ದಾಯಿತು. ಇನ್ನು ಮನೆ ಕಸ ಎಲ್ಲ ಹೊಡ್ಕೊಂಡು ಹೊರಗಡೆ ಬಾಗಿಲೆಲ್ಲ ತೊಳೆದು ಅಷ್ಟೊತ್ತಿಗೆ ನೀರು ಕೂಡ ರೆಡಿಯಾಗಿರುತ್ತೆ. ಫ್ರೆಶ್ ಅಪ್ ಆಗಿ ಬಂದೆ. ನಾನು ಯಾವಾಗಲೂ ಅಡುಗೆಗೆ ಬರೋದು. ನಾನು ಯಾವಾಗಲೂ ಮನೆ ಕಸ ಎಲ್ಲ ಹೊಡೆದು ಮನೆಯೆಲ್ಲ ಒರೆಸಿ ಹೊರಗಡೆ ಬಾಗಿಲು ಕೂಡ ಕಸ ಹೊಡೆದು ಹೋಗ್ತೀನಿ ಅಷ್ಟೇ. ಫ್ರೆಶ್ ಅಪ್ ಆಗಿ ಬಂದು ಹೊಸಲೆಲ್ಲ ತೊಳೆದು ಬಾಗಿಲು ತೊಳೆದು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ಮಂಗಳವಾರ ಆಗಿರೋದ್ರಿಂದ ನೀರಿಗೆ ಸ್ವಲ್ಪ ಅರಿಶಿನ ಕಲ್ಲುಪ್ಪು ಹಾಕಿ ಬಳಸ್ಕೊತೀವಿ. ಮಂಗಳವಾರ ನಮ್ಮದು ವಾರ, ಹಾಗಾಗಿ ನಾನು ಎಷ್ಟೊತ್ತಿಗೆದ್ರು ನನ್ನ ಮಗಳು ಹೀಗೆ ಎಲ್ಲ ಎದ್ಬಿಟ್ಟು ಮನೇಲಿ ಏನೇನು ವಸ್ತುಗಳಿದ್ದಾವೆ ಎಲ್ಲ ಕಿತಾಪತಿ ಮಾಡಿ ಒಂದು ಕಡೆಯಿಂದ ತೆಗಿತಾಳೆ. ಇನ್ನು ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ನಾನು ಫ್ರೆಶ್ ಅಪ್ ಆಗಿ ಬಂದು ಆಮೇಲೆ ಬಾಗಿಲೆಲ್ಲ ತೊಳೆದು ಟಿಫನ್ ರೆಡಿ ಮಾಡೋದು. ಇನ್ನು ನನ್ನ ಮಗನಿಗೆ ಸೂಪರ್ ಟೇಸ್ಟ್ ಇದೆ ಅಂತ ಎದುರಿಸಿ ಓದಿಸ್ತೀನಿ ಜೊತೇಲಿ. ಆದರೆ ನನ್ನ ಮಗಳು ಕೂಡ ನನಗೆ ಒಂಥರ ಗಿಫ್ಟ್ ಇದ್ದಾಗೆ. ನಾನು ಎಷ್ಟೊತ್ತಿಗೆ ಎದ್ರು ಎದ್ದು ನನಗೊಂದಷ್ಟು ಕಾಟ ಕೊಟ್ಟಿಲ್ಲ ಅಂದರೆ ಅವಳಿಗೆ ಸಮಾಧಾನನೇ ಆಗಲ್ಲ. ಇನ್ನು ಹೊಸ್ಲು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ನನ್ನ ಮಗಳು ಎಷ್ಟೇ ಬೇಗ ನನ್ನ ರಂಗೋಲಿ ಹಾಕಿದ್ರು ಅದ್ರ ಮೇಲೆ ಕೈ ಹಾಕಿ ತಾರಿಸೇ ಬಿಡ್ತಾಳೆ. ಇವತ್ತು ಹಾಗೆ ಇನ್ನೂ ಹಾಕಿ ಹಿಂಗೆ ತಿರುಗಿಲ್ಲ, ಆಗಲೇ ರಂಗೋಲಿ ಎಲ್ಲ ತಾರಿಸ್ಬಿಟ್ಟಿದ್ಲು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರೋ ಮನೆ ಅಂದರೆ ಹೀಗೆ ಅಲ್ವಾ. ಇನ್ನು ಇವತ್ತಿನ ತಿಂಡಿಗೆ ಪಲಾವ್ಗೆ ನಾನು ಬಟಾಣಿ ಕಾಳು, ಬೀನ್ಸು, ಕ್ಯಾರೆಟು, ನಿಂಬೆಹಣ್ಣು, ಒಂದೆರಡು ಬೆಳ್ಳುಳ್ಳಿ, ಒಂದು 6 ಮೆಣಸಿನ್ಕಾಯಿ, ಪುದೀನ ಕೊತ್ತಂಬರಿ, ಒಂದು 3 ಈರುಳ್ಳಿ, ಒಂದೆರಡು ಟೊಮೊಟೊ, ಒಂದು ನಾನು ಬೆಟ್ಕಾಡ್ತಾಳೆ ಒಂದು ತುಂಡ ಶುಂಠಿ. ಇನ್ನು ನಾನು ಎಣ್ಣೆಲೆ ಫ್ರೈ ಮಾಡೋಕ್ಕೋಸ್ಕರ ಚಕ್ಕೆ, ಲವಂಗ, ಮೆಣಸು, ಜೀರಿಗೆನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಾಣಲಿಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ, ಹಸಿಮೆಣ್ಸಿಕಾಯಿ ಈ ಮೂರಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊತೀನಿ. ಅದೇ ಇದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇನ್ನು ಯಾವಾಗಲೂ ನಿಮ್ಮ ಜೊತೆ ಶಾರ್ಟ್ ವೀಡಿಯೋನೇ ಮಾಡ್ತಾ ಇದ್ನಲ್ಲ, ಇವಾಗ ಸ್ವಲ್ಪ ಲಾಂಗ್ ವೀಡಿಯೋ ಮಾಡೋಣ ನಿಮ್ಮ ಜೊತೆ ಅಂತ ವೀಡಿಯೋನ ಮಾಡ್ಕೋತಾ ಇದ್ದೀನಿ. ನನಗೆ ಯೂಟ್ಯೂಬಲ್ಲಿ ವೀಡಿಯೋಗಳು ಅಪ್ಲೋಡ್ ಮಾಡೋದಂದರೆ ಇಷ್ಟನೇ. ನಾನು ಒಂದು ಚಿಕ್ಕ ಪ್ರಯತ್ನ ಅಂತ ಈಗಷ್ಟೇ ಯೂಟ್ಯೂಬ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಪ್ರಯತ್ನ ನಿಮಗೂ ಕೂಡ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಎಲ್ರಿಗೂ ಒಂದೊಂದು ಆಸೆ ಅಂತ ಕನಸುಗಳಿರುತ್ತೆ. ಆ ಕನಸಲ್ಲಿ ನನಗೂ ಒಂದು ಕನಸಿದೆ. ಮನೇಲೇ ಯಾವಾಗಲೂ ಸುಮ್ಮನಿರೋದ್ರಿಂದ ಅದ್ರ ಬದಲು ಈ ಥರ ಏನಾದರೂ ಒಂದು ಮಾಡೋಣ ಅಂತ. ಇನ್ನು ಈ ಕಡೆ ಅದೇ ಕಡಾಯಲ್ಲೇ ಟೊಮೊಟೊ ಕೂಡ ಫ್ರೈ ಮಾಡ್ಕೊತೀನಿ. ಇನ್ನು ಟೊಮೊಟೊ ಕೂಡ ಫ್ರೈ ಆಯಿತು. ಇನ್ನು ಅದಕ್ಕೆ ಪುದೀನ ಕೊತ್ತಂಬರಿ ನಾನು ಫ್ರೈ ಮಾಡಲ್ಲ, ಹಾಗೆ ಹಾಕೋತೀನಿ.
ಇವತ್ತು ನಮ್ಮ ಮನೇಲಿ ಏನು ಪರಿಸ್ಥಿತಿ ಅಂದರೆ ಕರೆಂಟ್ ಕೂಡ ಇಲ್ಲ, ಮೇಲೆ ಮೋಟ್ರು ಕೂಡ ಆನ್ ಮಾಡಿಲ್ಲ ಓನರು. ಸೊ ನೀರು ಇಲ್ಲ, ಕರೆಂಟು ಇಲ್ಲ. ಈಗ ಇದನ್ನು ರುಬ್ಬಬೇಕು ಅಂತ ಇಟ್ಟಿದ್ದೀನಿ, ಕರೆಂಟ್ ಕೂಡ ಬರ್ತಿಲ್ಲ. ಈಗ ಏನು ಮಾಡ್ತೀನಿ ಅಂದರೆ ಏನು ಐಟಮ್ಸ್ನ ಜಾರಿಗೆ ಹಾಕಿದ್ದೀನೋ ಅದಷ್ಟು ತೊಗೊಂಡು ಸಣ್ಣಕ್ಕೆ ಹೆಚ್ಕೊತೀನಿ ವಾಪಸ್ಸು. ಹೆಚ್ಚಿಬಿಟ್ಟು ಹಾಗೆ ಒಗ್ಗರಣೆ ಮಾಡಿ ಪಲಾವ್ ರೆಡಿ ಮಾಡ್ಕೊತೀನಿ. ಆದರೂ ಬೆಂಗಳೂರಲ್ಲಿ ಕರೆಂಟು ನೀರಿಗೆ ಬರ ಬಂದರೆ ಮಾತ್ರ ಒಂದು ಪಲಾವಿನ ಕತೆ ಆಗಿದೆ ಇವತ್ತು. ಕರೆಂಟ್ ಇಲ್ಲದೆ ರುಬ್ಬಕ್ಕಾಗದೆ ಹೇಗಿತ್ತು ಎಲ್ಲ ಹಾಗೆ ಹಾಕಿ ಪಲಾವ್ ರೆಡಿ ಮಾಡ್ತಾಯಿದ್ದೆ. ಇವತ್ತಿನ ಪಲಾವಿನ ಕತೆ ಮಾತ್ರ ಬೇಡ. ಆದರೂ ನಾವು ಹೆಣ್ಮಕ್ಳು ತುಂಬ ಶಾರ್ಪ್ ಇರ್ತೀವಿ, ಹೇಗಿರುತ್ತೋ ಹಾಗೆ ಹಾಕಿ ಮಾಡಿದ್ರು ಟೇಸ್ಟಿಯಾಗಿ ಮಾಡ್ತೀವಿ. ಇವತ್ತು ನಮ್ಮ ಮನೇಲಾಗಿರೋ ಒಂದು ಪಲಾವಿನ ಕತೆ. ನಿಮಗೂ ಈ ಥರ ಕರೆಂಟ್ ಇಲ್ಲದೆ ನೀರಿಲ್ಲದೆ ಪರಿಸ್ಥಿತಿ ಕ್ರಿಯೇಟ್ ಆಗಿದೆಯಾ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದ್ದೀನಿ.
ಇನ್ನು ಇವತ್ತಿನ ತಿಂಡಿಗೆ ಪಲಾವ್ಗೆ ನಾನು ಬಟಾಣಿ ಕಾಳು, ಬೀನ್ಸು, ಕ್ಯಾರೆಟು, ನಿಂಬೆಹಣ್ಣು, ಶುಂಠಿ, ಬೆಳ್ಳುಳ್ಳಿ, ಒಂದು 6 ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಒಂದು 3 ಈರುಳ್ಳಿ, 1 2 ಟೊಮೆಟೊ, ಒಂದು 10 ಅಥವಾ 8 ಶುಂಠಿ.
Thank you. ನಿಜವಾಗ್ಲೂ ಪಲಾವ್ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಕರೆಂಟ್ ಇಲ್ಲ ಅಂತ ಹೇಗಿತ್ತು ಎಲ್ಲ ಹಾಗಾಗೆ ಹಾಕಿ ಮಾಡಿದ್ದು. ತುಂಬ ಟೇಸ್ಟಿಯಾಗಿತ್ತು, ತುಂಬ ರುಚಿಯಾಗಿ ಕೂಡ ಬಂದಿತ್ತು. ನಮ್ಮ ಮನೆಯವ್ರು ಹೇಳಿದ್ರು ಆ ಥರ ರುಬ್ಬಿ ರಿಸ್ಕ್ ಎಲ್ಲ ತೊಗೊಂಡು ಮಾಡೋದಕ್ಕಿಂತ ಇದೇ ಥರ ಮಾಡು, ಪಲಾವ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇವತ್ತು ಮಾರ್ನಿಂಗ್ ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ.
ಇನ್ನು ನಾನು ಎಣ್ಣೆಲೆ ಫ್ರೈ ಮಾಡೋಕ್ಕೆ ಸಾಸಿವೆ, ಲವಂಗ, ಮೆಣಸು, ಜೀರಿಗೆನೂ ಕೂಡ ಸೇರಿಸ್ಕೊಂಡಿದ್ದೀನಿ.
Please support me and please watch my video and subscribe please.
ಇನ್ನು ಈ ಕಡೆ ಬಾಣಲಿಗೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಮೆಣಸು, ಜೀರಿಗೆ.
Thank you. ಧನ್ಯವಾದಗಳು.